ಬಹುಶಃ 2010-11ರಲ್ಲಿ ಕಾಂತರಾಜ್ ವರದಿ ಅನ್ನೋ ಒಂದು ಆಯೋಗವನ್ನು ರಚನೆ ಮಾಡಿ ಸರ್ಕಾರ, ಆಗಿನ ಸರ್ಕಾರ ಎಲ್ಲ ಸಮುದಾಯಗಳ ಸಾಮಾಜಿಕ ಶೈಕ್ಷಣಿಕ ಮೀಸಲಾತಿಯ ಬಗ್ಗೆ ಒಂದು ವರದಿಯನ್ನು ಕೊಟ್ಟಿದ್ರು. ಆ ವರದಿಯನ್ನು ನಾವು ರಾಜ್ಯ ಒಕ್ಕಲಿಗ ಸಂಘದಲ್ಲಿ ಕರೆಸಿ ಪರಿಶೀಲನೆ ಮಾಡಿ ಅದು ಬಹಳಷ್ಟು ಅವೈಜ್ಞಾನಿಕವಾಗಿ ಆ ವರದಿಯನ್ನು ತಯಾರು ಮಾಡಿದ್ರು ಕಾಂತರಾಜ್ ಆಯೋಗ ವರದಿಯವರು. ಇದು ಸರಿ ಇಲ್ಲ, ನಮಗೆ ಸರಿಯಾದ ವೈಜ್ಞಾನಿಕವಾದ ಮೀಸಲಾತಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಎಲ್ಲ ಸಮುದಾಯಗಳಿಗೂ ನ್ಯಾಯಯುತವಾದ ಒಂದು ಮೀಸಲಾತಿಯ ಸಮೀಕ್ಷೆಯನ್ನ ನೂತನವಾಗಿ ಮಾಡಬೇಕು ಅಂತೇಳಿ ನಾವು ಕೇಂದ್ರ ಒಕ್ಕಲಿಗ ಸಂಘದಲ್ಲಿ ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡಿ, ಅದೇ ವೇಳೆಗೆ ಲಿಂಗಾಯತ ಸಮುದಾಯದ ಶಾಮನೂರು ಶಿವಶಂಕರಪ್ಪನವರು ಈ ಬಗ್ಗೆ ಅವರು ಕೂಡ ಸೇಮ್ ಅದನ್ನೇ ಕಾಂತರಾಜು ವರದಿ ಆಯೋಗ ಮಾಡಿರೋದು ಸರಿ ಇಲ್ಲ, ನೂತನವಾಗಿ ಮಾಡಬೇಕು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟರು. ನಾವು ಒಕ್ಕಲಿಗ ಸಂಘದ ಕೆಲವು ಪದಾಧಿಕಾರಿಗಳು ನಾವು ಹೋಗಿ ಶಾಮನೂರು ಶಿವಶಂಕರಪ್ಪನವ್ರ ಹತ್ರ ಅವ್ರ ಮನೆಯಲ್ಲೇ ಭೇಟಿಯಾಗಿ ಬೆಂಗಳೂರಲ್ಲಿ ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಪ್ರಬಲವಾದ ನಮ್ಮ ಸಮುದಾಯಗಳನ್ನ ಬಹಳಷ್ಟು ಅವೈಜ್ಞಾನಿಕವಾಗಿ ಸಮೀಕ್ಷೆಯಲ್ಲಿ ನಮ್ಮದು ಬಹಳಷ್ಟು ವೈಜ್ಞಾನಿಕವಾಗಿ ಇಲ್ಲ, ಹಾಗಾಗಿ ನೀವು ನಾವು ಸೇರಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ನ್ಯಾಯಯುತವಾದ, ವೈಜ್ಞಾನಿಕವಾದ, ಸಾಕ್ಷ್ಯಾಧಾರಿತವಾದ ಸಮೀಕ್ಷೆಯನ್ನು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡೋಕ್ಕೆ ನಾವು ತೀರ್ಮಾನ ಮಾಡಿ, ನಾವು ತಾವೆಲ್ಲ ಗಮನಿಸಿರ್ಬೋದು, ಕೇಂದ್ರ ವಕೀಲರ ಸಂಘದಲ್ಲಿ 2 ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಬಳಿ ಹೋಗಿ ರಾಜ್ಯ ಒಕ್ಕಲಿಗ ಸಂಘದಿಂದ ಮತ್ತು ಲಿಂಗಾಯತ ಸಮುದಾಯದಿಂದ ಒಂದು ಮನವಿಯನ್ನು ಅರ್ಪಣೆ ಮಾಡಿ ನೂತನವಾಗಿ ಹೊಸ ಜಾತಿ ಸಮೀಕ್ಷೆ ಮಾಡಬೇಕು, ಎಲ್ಲ ಸಮುದಾಯಗಳಿಗೆ ಅವರ ಸಂಖ್ಯೆ ಅನುದಾರವಾಗಿ ಶೈಕ್ಷಣಿಕ, ಸಾಮಾಜಿಕ ನ್ಯಾಯ ಎಲ್ಲ ಸಮುದಾಯಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ನಾವೊಂದು ಮನವಿಯನ್ನ ಅರ್ಪಿಸಿದ್ವಿ.
ಘನ ಸರ್ಕಾರದವರು ಅದನ್ನು ಪರಿಶೀಲನೆ ಮಾಡಿ ಕೊನೆಗೆ ಒಂದು ಘೋಷಣೆಯನ್ನು ಮಾಡಿದ್ರು. ನಿವೃತ್ತ ಒಬ್ಬ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಹೊಸ ಸಮೀಕ್ಷೆಯನ್ನ ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡು ಆ ಸಮೀಕ್ಷೆ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕಂಡಾಗೆ ಇವತ್ತಿಂದ ಪ್ರಾರಂಭ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ನಾನು ಮನದಟ್ಟು ಮಾಡಿಕೊಂಡು, ನಾನು ನಮ್ಮ ಜಿಲ್ಲೆಯ ನಮ್ಮ ಸಮುದಾಯದ ಜನತೆಗೆ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ನಮ್ಮ ಹಲವು ಮುಖಂಡಗಳನ್ನ ವಿಚಾರ ಮಾಡಿ ಚರ್ಚೆ ಮಾಡಿ ಕೇಂದ್ರ ಸರ್ಕಾರದ ಅಲ್ಲಿ ಚರ್ಚೆ ಮಾಡಿ ಇವತ್ತು ತಮ್ಮನ್ನೆಲ್ಲ ಕರೆದಿದ್ದೀನಿ. ಬಂಧುಗಳೇ, ಕಾಂತರಾಜು ಆಯೋಗ ವರದಿ ಮನೆ ಮನೆಯಾಗಿ ಭೇಟಿ ಕೊಡದೆ ಯಾವ ರೀತಿ ಅವರು ಸಮೀಕ್ಷೆ ಮಾಡಿದ್ರೋ ಗೊತ್ತಿಲ್ಲ. ಅವರ ವರದಿ ಪ್ರಕಾರವಾಗಿ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಬಹಳಷ್ಟು ಹೀನಾಯವಾದ ವರದಿ ಇಲ್ಲಿ ನಮ್ಗೆ ಕಂಡು ಬಂದಿದೆ. ಇವತ್ತು ನಾವು ಏನು ಮುಖ್ಯ ನ್ಯಾಯಾಧೀಶರು ನಾಯಕತ್ವದಲ್ಲಿ ಇವತ್ತಿಂದ ಸಮೀಕ್ಷೆ ಪ್ರಾರಂಭ ಆಗ್ತದೆ. ಅದು ಎಲ್ಲ ಸಮುದಾಯಗಳಿಗೆ, ನಾನು ಬರೀ ಒಕ್ಕಲಿಗರದು ಲಿಂಗಾಯತದ ಕೇಳ್ತಿಲ್ಲ, ಎಲ್ಲ ಸಮುದಾಯವರೆಗೂ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನ್ಯಾಯ ಒದಗಬೇಕು ಅನ್ನೋ ಒಂದು ಒತ್ತಾಯವನ್ನ ಸರ್ಕಾರಕ್ಕೆ ಮತ್ತು ಏನು ಸಮೀಕ್ಷೆ ಮಾಡ್ತಾ ಇದ್ದಾರೆ ಆ ಒಂದು ನಿವೃತ್ತ ನ್ಯಾಯಾಧೀಶರಿಗೆ, ಆ ಒಂದು ಟೀಮ್ಗೆ ನಾನು ಮನವಿಯನ್ನ ಮಾಡ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಒಕ್ಕಲಿಗ ಸಮುದಾಯದ, ನಮ್ಮ ಎರಡೂ ಜಿಲ್ಲೆಗಳ ಒಕ್ಕಲಿಗರ ಸಮುದಾಯದಲ್ಲಿ ನಾನು ಕೈ ಮುಗಿದು ಮನವಿಯನ್ನ ಮಾಡಲಿಕ್ಕೆ ಇಚ್ಛೆ ಬಯಸ್ತೇನೆ. 2012ರಲ್ಲಿ, 2008-9ರಲ್ಲಿ ನಮ್ಮ ಕುಲಗುರುಗಳಾಗಿದ್ದಂಥ ಆದಿಚುಂಚನಗಿರಿ ಮಠಾಧೀಶರಾಗಿದ್ದಂಥ ಶ್ರೀ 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 ಭೈರವೈಕ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರಿಗೆ ರಾಜ್ಯ ಒಕ್ಕಲಿಗ ಸಂಘದಿಂದ ಲಕ್ಷಾಂತರ ಜನವನ್ನ ಪ್ಯಾಲೇಸ್ ಗ್ರೌಂಡಲ್ಲಿ ಸೇರಿಸಿ ಒಂದು ಅಭಿನಂದನೆ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ವಿ. ಆಗಿನ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡರು ಕಾರ್ಯಕ್ರಮದಲ್ಲಿ ಬಂದಿದ್ರು. ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರು ಅದಕ್ಕೆ ಬಂದಿದ್ದು, ಕುಮಾರಸ್ವಾಮಿ ಆದಿಯಾಗಿ, DK Shivakumar ಆದಿಯಾಗಿ ಎಲ್ಲರೂ ಕೂಡ ಆ ಒಂದು ಸಭೆಯಲ್ಲಿದ್ದರು.
ಆವತ್ತು ನಮ್ಮ ಭೈರವೈಕ್ಯ ಬಾಲಗಂಗಾಧರನಾಥ ಪದ್ಮಭೂಷಣ್ ಬಾಲಗಂಗಾಧರ ಸ್ವಾಮೀಜಿಯವರು ಒಂದು ಕರೆಯನ್ನು ಕೊಟ್ಟರು. ಸುಮಾರು 7-8 ಲಕ್ಷ ಜನ ನಾವೆಲ್ಲ ಸೇರಿದ್ವಿ, ಎಲ್ಲ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಹಳ್ಳಿಗಳಿಂದ. ಅವರು ಒಂದು ಸಂದೇಶವನ್ನ ನಮ್ಮ ಸಮುದಾಯಕ್ಕೆ ಕೊಟ್ಟರು. ಒಕ್ಕಲಿಗ ಸಮುದಾಯ ಬೆವರು ಸುರಿಸಿ ಸಮಾಜದ ಸರ್ವ ವರ್ಗಕ್ಕೂ ಸರ್ವ ಸಮುದಾಯಗಳಿಗೂ ಅನ್ನವನ್ನು ಕೊಡುವ ಒಂದು ವರ್ಗ. ಇವತ್ತು ಅವಕ್ಕೆ ಎಲ್ಲ ವಿಧದಲ್ಲೂ ಕೂಡ ವಂಚಿತರಾಗಿದ್ದಾರೆ. ಯಾವತ್ತು ನೀವು ಒಗ್ಗಟ್ಟಾಗೋದಿಲ್ವೋ ಅದುವರೆಗೂ ನಿಮಗೆ ನ್ಯಾಯ ಒದಗಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದು ಹೇಳೋದ್ರ ಜೊತೆಗೆ ನೀವು ಯಾವತ್ತು ನಮ್ಮಲ್ಲಿ 168 ಪಂಗಡಗಳಿದೆ. ಉದಾಹರಣೆಗೆ ಮರಸೊಕ್ಕಲಿಗ, ಗಂಗರಕಾಲ ಒಕ್ಕಲಿಗ, ಕುಂಚಿಟ್ ಒಕ್ಕಲಿಗ, ಮುಳ್ಳೊಕ್ಕಲಿಗ, ದಾಸೊಕ್ಕಲಿಗ, ಬಂಟೊಕ್ಕಲಿಗ, ಕಮ್ಮೊಕ್ಕಲಿಗ, ಕೊಡ್ತೊಕ್ಕಲಿಗ, ಹೊಸದವ್ರ ಒಕ್ಕಲಿಗ, ಈ ಥರ ಅನೇಕ 168 ಉಪ ಪಂಗಡಗಳಿದೆ.
ಕಮ್ಮೊಕ್ಕಲಿಗ, ಹೊಸದವ್ರ ಹೊಸದವ್ರ
ಅದಕ್ಕೆ ಅವತ್ತು ಹೇಳಿದ್ರು, ನೀವು ಜಾತಿ ಸಮೀಕ್ಷೆಯಲ್ಲಿ, ಆಮೇಲೆ ನಾವು ಕೇಂದ್ರ ಸಂಘದಲ್ಲೂ ಚರ್ಚೆ ಮಾಡಿರೋ ಸಲುವಾಗಿ ಜಾತಿ ಸಮೀಕ್ಷೆಯಲ್ಲಿ ಮೊದಲನೇದು ಬಂದು ಕೇಳಿದಾಗ ನಿಮ್ಮ ರಾಷ್ಟ್ರೀಯತೆ ಭಾರತೀಯ, ನಿಮ್ಮ ಧರ್ಮ ಹಿಂದೂ ಧರ್ಮ. ನಾನು ಒಕ್ಕಲಿಗ ಸಮುದಾಯಕ್ಕೆ ಮನವಿಯನ್ನ ಮಾಡ್ತೇನೆ ಕೈ ಮುಗಿದು, ನಿಮ್ಮ ಜಾತಿ ಒಕ್ಕಲಿಗ, ಅಲ್ಲಿ ನಾನು ಮರ್ಸು ಒಕ್ಕಲಿಗ, ನೀನು ಕುಂಚಿಟ್ ಒಕ್ಕಲಿಗ, ನೀನು ಇನ್ನೊಬ್ಬ ಒಕ್ಕಲಿಗ ಅನ್ನೋ ಪ್ರಶ್ನೆ ಇಲ್ಲ. ಮೊದಲನೇದಾಗಿ ನಾನು ಒಕ್ಕಲಿಗ ಅನ್ನೋ ಒಂದು ಮಾತನ್ನ ಹೇಳಬೇಕು ಅಂತ ಕೈ ಮುಗಿದು ನನ್ನ ಸಮುದಾಯದ ಎಲ್ಲರಿಗೂ ಮನವಿಯನ್ನ ಈ ಮೂಲಕ ಜಾತಿಗಣತಿ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ.
ಜಾತಿಗಣತಿ ಜಾತಿಗಣತಿ.
ನಾವು ಒಕ್ಕಲಿಗ ಅನ್ನೋದು ಒಂದು ಹೇಳಬೇಕು. ಆಮೇಲೆ ಅದರಲ್ಲಿ ಕಾಲಮ್ಗಳಿರ್ತದೆ, ಉಪಜಾತಿನೋ ಅಥವಾ ಪಂಗಡನೋ ಇನ್ನೊಂದೋ ಮತ್ತೊಂದಿದೆ. ಆಗ್ಬೇಕಾದ್ರೆ ಬ್ರ್ಯಾಕೆಟ್ ಅಲ್ಲಿ ಇರೋ ಇದಕ್ಕೆ ಪಂಗಡಕ್ಕೆ ನೀನು ಮರ್ಸೋ, ನೀನು ಏನಿದೆಯೋ ಅದನ್ನು ಬರ್ಸ್ಕೋಬಹುದು. ಆ ಒಂದು ವಿಚಾರವಾಗಿ ಅದೇ ರೀತಿಯಾಗಿ ಎಲ್ಲ ಜಾತಿಗಳವರೆಗೂ ಒಕ್ಕಲಿಗ ಅಂದ್ರೆ ಅನ್ನದಾತ, ಒಕ್ಕಲ್ತನ ಮಾಡೋರೆಲ್ಲ ಒಕ್ಕಲಿಗರೇ. ಅದು ಬಲ್ಜಿಗಾಸ್ ಇರ್ಬೋದು, ನಾಯಕ ಇರ್ಬೋದು, ಇನ್ನೊಬ್ರು ಇರ್ಬೋದು, ಒಕ್ಕಲ್ತನ ಮಾಡೋರೆಲ್ಲ ಬ್ರಾಹ್ಮಣರು ಇರ್ಬೋದು, ಎಲ್ಲರೂ ಕೂಡ ಒಕ್ಕಲಿಗರೇ.
ಅವರೆಲ್ರಿಗೂ ಕೂಡ ವಿಶೇಷವಾಗಿ ಒಕ್ಕಲ್ತನ ಮಾಡೋರಿಗೆ ಸರಿಯಾದ ರೀತಿಯಲ್ಲಿ ಇವತ್ತು ಬಹಳಷ್ಟು ವಂಚಿತರಾಗಿದ್ದಾರೆ ಶೈಕ್ಷಣಿಕವಾಗಿ. ಯಾಕಂದ್ರೆ ವರದಿ ಸರಿಯಾಗಿಲ್ಲ ಅಲ್ಲಿ. ನಮ್ಮ ಅಂದಾಜಿನ ಪ್ರಕಾರ ಬಹಳಷ್ಟು ಹಿಂದೆ ಇರುವಂತ ಕಾಂತರಾಜ ಆಯೋಗದಲ್ಲಿ ನಮ್ಗೆ ಕಂಡು ಬಂದಿತ್ತು. ಸಮುದಾಯದವರು ಸಮೀಕ್ಷೆಯಲ್ಲಿ ಮುಂಚೂಣಿಯಲ್ಲಿರೋದನ್ನ ತೋರಿಸಿದ್ದಾರೆ. SC ಇರ್ಬೋದು, ST ಇರ್ಬೋದು, BC ಇರ್ಬೋದು, ಎಲ್ರಿಗೂ ಕೂಡ ಈ ಮೂಲಕ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ತನ್ಮೂಲಕ ನಾನು ಮನವಿಯನ್ನ ಮಾಡ್ತೇನೆ. ಇನ್ನೊಂದು, ಅಷ್ಟು ಕಂಪ್ಯೂಟರ್ ಯುಗ, ಡಿಜಿಟಲ್ ಬಹಳ ಮುಂದುವರೆದಿದೆ. ಎಲ್ಲ ಕೂಡ ನಾವು ಆನ್ಲೈನ್ ಡಿಜಿಟಲ್ ಏನು ಮನೆಗೆ ಹೋಗ್ತಾರೆ ಸಮೀಕ್ಷೆ ಮಾಡಬೇಕಾಗಿದ್ರೆ ಅದು ರೆಕಾರ್ಡ್ ವಿತ್ ಸಾಕ್ಷಿ. ಇದ್ರ ಜೊತೆಗೆ ಏನು ನಿವೃತ್ತ ನ್ಯಾಯಾಧೀಶರ ಮತ್ತು ಅವರ ತಂಡದಲ್ಲಿ ಅದೇನೋ ಒಂದು ಅದಕ್ಕೆಲ್ಲಾನು ತಯಾರು ಮಾಡ್ಕೊಂಡಿದೆ ಸರ್ಕಾರ. ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಯಾರನ್ನು ಒಗ್ಗೂಡಿಸ್ಕೊಬೇಕು, ಎಷ್ಟು ಊರಿಗೆ ಎಷ್ಟು ಜನ ಅನ್ನೋದೊಂದು ಟೀಮ್ ವರ್ಕ್ ಮಾಡ್ಕೊಂಡಿದೆ. 1000 ಜನನ ನೇಮಕ ಮಾಡಿದ್ದಾರೆ ಅಂತ ಸುದ್ದಿ. ಅದು ಎಷ್ಟೇ ಜನ ನೇಮಕ ಮಾಡಿರಲಿ, ಅದು ನ್ಯಾಯಸಮ್ಮತವಾಗಿರಬೇಕು, ವೈಜ್ಞಾನಿಕವಾಗಿರಬೇಕು, ಸಾಕ್ಷ್ಯಾಧಾರವಾಗಿ ಇರಬೇಕು, ಸಾಕ್ಷ್ಯಾಧಾರದಲ್ಲಿ ಇರಬೇಕು. ನಮ್ಮ ಈಗಿನ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ನಮಗೊಂದು ಮಾರ್ಗದರ್ಶನ ನೀಡಿದ್ದಾರೆ. ನೀವು ರಾಜ್ಯ ಒಕ್ಕಲಿಗ ಸಂಘದವರು, ನೀವು ಕೂಡ ಒಂದು ಕಂಪ್ಯೂಟರ್ದು ಏನೋ ಹೇಳಿದ್ರು, ಅದನ್ನು ರೆಡಿ ಮಾಡಿ ಅದ್ರ ಮುಖೇನ ನೀವು ಕೂಡ ಒಂದು ಪ್ರತಿ ಇದಕ್ಕೂ ಹೋಗಿ ಒಂದು ಸಮೀಕ್ಷೆಯನ್ನು ಮಾಡಿ ಅನ್ನೋ ಒಂದು ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಕಳೆದ ವಾರ ನಾವು ಮೀಟಿಂಗ್ ಮಾಡಿದಾಗ ಅದು ಚರ್ಚೆ ಕೂಡ ಆಗಿದೆ. ಆ ಮೂಲಕ ನಾವು ಕೂಡ ಆ ಒಂದು ಸಮೀಕ್ಷೆಯನ್ನು ಮಾಡೋ ಒಂದು ಕಾರ್ಯವನ್ನ ಹಂತ ಹಂತವಾಗಿ ನಾವು ತಗೊಳ್ಳೋ ತೀರ್ಮಾನವನ್ನ ಮಾಡಿದ್ದೇವೆ. ಹಾಗಾಗಿ ಈ ಮೂಲಕ ತಾವು ದಯಮಾಡಿ ನ್ಯಾಯಯುತವಾದ ವೈಜ್ಞಾನಿಕವಾದ ಸಮೀಕ್ಷೆ ಆಗಿರಲಿ, ಎಲ್ಲ ಸಮುದಾಯದವ್ರದ್ದು ಏನು ಧರ್ಮವಾಗಿ ನ್ಯಾಯವಾಗಿ ಸತ್ಯ, ಆ ಸಮೀಕ್ಷೆ ಸತ್ಯವಾಗಿರಲಿ, ಅದು ಯಾವುದೇ ಕಾರಣ ಕಲಬೆರಕೆ ಆಗಿರಬಾರ್ದು. ಇಂಥ ಗ್ರಾಮದಲ್ಲಿ ಇಷ್ಟು ಜನ ಒಕ್ಕಲಿಗರಿದ್ದಾರೆ, ಅವರಲ್ಲಿ ಇಷ್ಟು ವಿದ್ಯಾಭ್ಯಾಸ ಆದವ್ರೆ, ಅಲ್ಲಿ ಎಲ್ಲ ಸಿಕ್ಕೋಗುತ್ತೆ. ಇಷ್ಟು ಉದ್ಯೋಗದಲ್ಲಿದ್ದಾರೆ, ಇಷ್ಟು ಜನ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ, ಇಷ್ಟು ಜನ ಖಾಸಗಿ ಉದ್ಯೋಗದಲ್ಲಿದ್ದಾರೆ.
ಯುವಕರು ಎಷ್ಟು ಜನ ಇದ್ದಾರೆ, ಈ ಎಲ್ಲ ಸಂಪೂರ್ಣ ವರದಿಯನ್ನ ಕೂಲಂಕುಷವಾಗಿ ಇದನ್ನ ಮಾಡಬೇಕು. ಇದರಿಂದ ಸರ್ವರಿಗೂ ಸಮಾನವಾದ ನ್ಯಾಯವನ್ನ ಒದಗಿಸಿಕೊಡ್ಬೇಕು, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅನ್ನೋ ಒಂದು ಒತ್ತಾಯವನ್ನ ತಮ್ಮ ಮೂಲಕ ಸರ್ಕಾರಕ್ಕೆ ಮತ್ತು ಏನು ನ್ಯಾಯಾಧೀಶನ ನೇಮಕ ಮಾಡಿದ್ದಾರೆ.